ಮತ್ತು ನಾಟಕೇ ಹೇಳಿ ಇದೆ ಎಲ್ಲರೂ ಇರೋಪ್ಪ ಎಲ್ಲರಿಗೂ ದಿವಸ ಇವತ್ತು ದಿವಸ ನಮ್ಮ ಹೋಬಳೇಶ್ವರ ಬಂಡೆಯ ಅಲ್ಲಿ ಏನು ಫುಲ್ಲು ಒಡೆದು ಜೀವನ ಸಾಗಿಸ್ತಾ ಇರ್ತಕ್ಕಂಥ ಕುಟುಂಬಗಳು ಎರಡು ಸಾವಿರ ಕುಟುಂಬ ಸುಮಾರು ಎರಡು ಸಾವಿರ ಕುಟುಂಬಗಳು ನಮಗೆ ಜ್ಞಾಪಕ ಇಲ್ಲದೇ ಇರೋ ಕಾಲದಿಂದ ಕೂಡ ಅಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೆ ಆದರೆ ಈಗ ಫಾರೆಸ್ಟ್ ಲ್ಯಾಂಡಲ್ಲಿ ಬರ್ತಾ ಇದ್ದಾರೆ ಅಂತೇಳಿ ಫಾರೆಸ್ಟ್ ಲ್ಯಾಂಡು ಗಲಾಟೆಗಳಾದಾಗ ಸರ್ಕಾರದಿಂದ ಸರ್ವೆ ಮಾಡಿಸಿ ಡಿಮಾರ್ಕ್ ಮಾಡಿರ್ತಾರೆ ಯಾವುದು ಫಾರೆಸ್ಟ್ ಬರುತ್ತೆ ಯಾವ್ದು ಫಾರೆಸ್ಟ್ ಬರಲ್ಲ ಯಾವ್ದು ರೆವಿನ್ಯೂ ಅಂತೇಳಿ ಡಿಮಾರ್ಕ್ ಮಾಡಿರ್ತಾರೆ ಆ ಡಿಮಾರ್ಕ್ ಮಾಡಿರ್ತಕ್ಕಂಥ ಒಂದು ಜಾಗದಲ್ಲಿ ನನ್ನ ಕೆಲವರು ಈ ಬಂಡೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಮುಲ್ಬಾಲ್ ತಾಲೂಕಿನ ಆರ್ ಎಫ್ ಶ್ರೀಮತಿ ಜ್ಯೋತಿ ಅವರು ಶ್ರೀಮತಿ ಇಲ್ವಾ ಶ್ರೀಮತಿ ಕುಮಾರಿ ಜ್ಯೋತಿ ಅವರು ಬಿಡಿ ಜ್ಯೋತಿ ಅವರು ಹೋಗಿ ಅಲ್ಲಿ ನಮ್ಮ ಏನು ಅಲ್ಲಿ ಬಂಡೆ ಹೊಡಿತಾ ಇದ್ದಾರೋ ಅಲ್ಲಿ ಗಲಾಟೆ ಮಾಡಿ ಟ್ರಾಕ್ಟರ್ ಎಲ್ಲ ನಿಲ್ಸಿದ್ದಾರೆ ತಕ್ಷಣ ಅಲ್ಲಿ ನಮ್ಮ ಗ್ರಾಮಾಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವಿಠಲ್ ಅವರೆಲ್ಲ ಹೋಗಿ ಪರಿಶೀಲನೆ ಮಾಡಿದ್ದಾರೆ ನಾವು ಆ ಜಾಗಕ್ಕೆ ಹೋಗಿದ್ವು ಆಮೇಲೆ ನಾವು ಆ ಜಾಗಕ್ಕೆ ಹೋಗಿ ಪರಿಶೀಲನೆ ಮಾಡ್ಬೇಕು ಅಂತಂದಾಗ ಇನ್ಸ್ಪೆಕ್ಟರ್ ಹೇಳಿದ್ರು ಇಲ್ಲ ಏನು ಡಿಮಾರ್ಕ್ ಆಗಿದೆ ಅದಕ್ಕಿಂತ ಐವತ್ತು ಮೀಟ್ರ್ದು ಆಚೆ ಬಂದು ಹೊಡ್ಕೊಳ್ತಾ ಇದ್ದಾರೆ ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ ಅವ್ರದ್ದು ಇದು ಫಾರೆಸ್ಟ್ ಬಲ್ಲ ಅಂತೇಳಿ ಅವ್ರು ಕ್ಲಿಯರಾಗಿ ಮಾಡಿದ್ರು ಅವಾಗ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಇವರೆಲ್ಲ ಕೂಡ ಸರಿ ಆಯಿತು ವ್ಯಾನ್ಗಳನ್ನ ಪೊಲೀಸ್ ಸ್ಟೇಷನ್ ಹತ್ರ ಕಳಿಸಿ ಅಂತೇಳಿ ಅಲ್ಲ ಏನು ಟ್ಯಾಕ್ಟರ್ಸ್ ಇದಾವೆ ಟ್ಯಾಕ್ಟರ್ಸ್ನೆಲ್ಲ ಕೂಡ ಪೋಲೀಸ್ ಸ್ಟೇಷನ್ ಹತ್ರ ಕಳಿಸಿದ್ದಾರೆ ಎಲ್ಲ ಬಂದುಬಿಟ್ರು ಬಂದುಬಿಟ್ಟು ಆದಮೇಲೆ ಸರ್ಕಲ್ ಇನ್ಸ್ಪೆಕ್ಟ್ರು ಪರಿಶೀಲನೆ ಮಾಡಿ ಅದು ಹೋಗಿಲ್ಲ ಅಂತೇಳಿ ಆ ಫಾರೆಸ್ಟ್ ಏರಿಯಾದಾಗೆ ಹೋಗಿಲ್ಲ ಅಂತೇಳಿ ಅವ್ರನ್ನೆಲ್ಲ ಬಿಟ್ಟು ಕಳಿಸಿದ್ದಾರೆ ಆದರೂ ಕೂಡ ಆರಪ್ಪ ಜ್ಯೋತಿಯವರು ವೈಯಕ್ತಿಕ ದ್ವೇಷನ ಅಥವಾ ಆಕೆಗೆ ಸ್ವಲ್ಪ ಈಗೋ ಜಾಸ್ತಿ ನಾನು ಅನ್ನೋ ಒಂದು ಬಹಳ ಈಗೋ ಇದೆ ಆ ಈಗೋ ಇಟ್ಕೊಂಡು ಯಾರು ಕಷ್ಟಪಡ್ತಾ ಇದ್ದಾರೋ ಆ ರೈತರ ಮೇಲೆ ನೆನೆ ಎಫ್ ಐ ಆರ್ ಅನ್ನು ಹಾಕಿದ್ದಾರೆ ಇದು ಬಹಳ ಖಂಡನೀಯ ಯಾಕಂತಂದರೆ ಇಲ್ಲಿ ಅಲ್ಲಿ ಎರಡು ಸಾವಿರ ಕುಟುಂಬಗಳಿಗೆ ಕೆಲಸ ಮಾಡ್ತಾ ಇರೋದ್ರೆ ಏನಾದರೂ ಕೆಲವರು ಅನ್ಕೋಬೋದು ಬರೀ ಭಾವಿಗಳತ್ತ ಬರೀ ಬಾವಿಗಳಲ್ಲ ವಕಲರಿಂದ ಹಿಡಿದು ಮುಸ್ಲ್ಮಾನರಿಂದ ಹಿಡಿದು ಎಲ್ಲ ಜನಾಂಗದವರು ಎಲ್ಲ ಜಾತಿಯವರು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎರಡು ಸಾವಿರ ಕುಟುಂಬಗಳು ಸುಮಾರು ಅರವತ್ತೆಪ್ಪತ್ತು ವರ್ಷಗಳಿಂದ ಕಾಮಗಾರಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅವ್ರು ಇವಾಗ ಬೀದಿ ಪಾಲಾಗ್ತಾ ಇದ್ದಾರೆ ಅವ್ರಿಗೆ ಒಂದು ಏನೋ ಜೀವನ ಮಾಡ್ಕೊಳ್ಳೋದಕ್ಕೆ ಒಡ್ಕೊಂಡಿರೋದು ಏನು ಫಾರೆಸ್ಟ್ ಏರಿಯಾದಲ್ಲ ಬೇಕಂತಲೇ ಅವ್ರ ಮೇಲೆ ಎಫ್ ಐ ಆರ್ ಹಾಕ್ಸಿರೋದ್ರಿಂದ ಈಗ ಏನು ಈ ಶ್ರಮಜೀವಿಗಳಿದ್ದಾರೋ ನಿಜವಾಗ್ಲೂ ಇವತ್ತು ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಈ ಒಂದು ಇದರಲ್ಲಿ ಭಾಗವಹಿಸಬಾರ್ದು ಯಾಕಂದ್ರೆ ನಮ್ಮದೇ ಸರ್ಕಾರ ಇರೋದ್ರಿಂದ ಆದರೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ ಇಲ್ಲಿ ಕೂತಿರ್ತಕ್ಕಂಥವ್ರು ಇಲ್ಲಿ ಬಂಡೆ ಹೊಡಿತಾ ಇರ್ತಕ್ಕಂಥವ್ರು ತಮ್ಮ ಬೆವರನ್ನು ಸುರಿಸಿ ಜೀವನ ಮಾಡುವಂಥ ಜನ ಅವರಿಗೆ ನಾವು ನೈತಿಕ ಬೆಂಬಲ ಕೊಡದೇ ಇದ್ರೆ ನಾವು ತಪ್ಪಿಗೆ ಸಿಕ್ಕಾಕ್ಕೊಳ್ತೀವಿ ಅದಕ್ಕೊತ್ತ ನೈತಿಕ ಬೆಂಬಲ ಕೊಡಬೇಕು ಅಂತೇಳಿ ಅವ್ರ ಜೊತೆ ನಾನು ಇಲ್ಲಿ ಕೂತ್ನಿ ನಾಳೆ ಇದ್ದಾನೆ ಯಾರಪ್ಪ ಏನಿದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಮ್ಮ ಸರ್ಕಾರದಲ್ಲಿ ಒತ್ತಡ ಮಾಡೋಕ್ಕಿದೆ ನಾನು ಬದ್ಧನಾಗಿದ್ದೀನಿ ನಮ್ಮ ಪಕ್ಷ ಬದ್ಧವಾಗಿದೆ ಕಾಂಗ್ರೆಸ್ ಪಕ್ಷ ಯಾರೇ ಆಗಿರಲಿ ಆ ಅಧಿಕಾರಿ ಅವ್ರನ್ನ ಸಸ್ಪೆಂಡ್ ಮಾಡೋದಕ್ಕೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಏನು ಕೂತಿದ್ದಾರೋ ಆ ಜನರಿಗೆ ನ್ಯಾಯ ಒದಿಸ್ಕೊಳ್ಬೇಕು ನ್ಯಾಯ ಯಾವ ರೀತಿ ಆಗಬೇಕು ಅಂತಂದರೆ ಏನೂ ಜಗಳಿಲ್ಲದೆ ಯಾವುದೇ ಗಲಾಟೆ ಇಲ್ಲದೆ ಇರ್ತದೆ ಅವ್ರ ಮೇಲೆ ಎಫ್ ಐ ಆರ್ ಹಾಕಿರ್ತಕ್ಕಂಥ ಆರ್ ಎಫ್ ಎ ಮೇಲೆ ಎಫ್ ಐ ಆರ್ ಆಗಬೇಕು ಇಲ್ಲ ಕ್ ಸಸ್ಪೆಂಡ್ ಮಾಡಬೇಕು ಈ ಎರಡರಲ್ಲಿ ಯಾವುದಾದ್ರೂ ಒಂದು ಆಗಬೇಕು ಆಮೇಲೆ ಇಲ್ಲಿ ಏನು ಜನ ಇದ್ದಾರೋ ಇವರೆಲ್ಲ ಕೂಡ ಈ ಬಿಸಿಲನ್ನು ಲೆಕ್ಕಿಸದೆ ನಾನು ನೆನ್ನೆ ಎಲ್ಲೋ ಹೋಗ್ತಾ ಇದ್ರೆ ಚಪ್ಪರಿ ತೆಗೆದ್ಬಿಟ್ಟು ಹೋದ್ರೆ ನನಗೆ ಬಿಸಿಲಲ್ಲಿ ಬಬ್ಬೆ ಬಂದ್ಬಿಟ್ಟಿದೆ ನಾವು ಇಷ್ಟು ಹೋದಕ್ಕೆ ಹೋಗಿದ್ದಕ್ಕೆ ಇದು ಮಾತ್ರ ಆ ಬಂಡೆ ಮೇಲೆ ಜೀವನ ಮಾಡ್ತಾ ಇರತಕ್ಕಂಥ ಅವ್ರ ಜೀವನ ಹೆಂಗಿರುತ್ತೆ ಅಂತ ನಾವು ಮುಗಿಸ್ಕೋಬೇಕು ಗೌರ್ ಸುರಿಸಿ ಜೀವನ ಮಾಡ್ತಕ್ಕಂಥ ಜನ ಮಾಡತಕ್ಕಂಥ ಜನರನ್ನ ನಿಂತ್ಕೋಬೇಕಾಗಿದೆ ಪಕ್ಷ ಇದೆ ಪಕ್ಷ ಇದೆ ಅಂತ ಹೇಳ್ಬಿಟ್ಟು ಆ ಜನರ ನಾವು ನಮ್ಮ ತಾಲೂಕಿನ ಜನ ನಮ್ಮ ಜನ ಕಷ್ಟಪಡೋ ಜನ ಅವ್ರೇನು ಸುಲಿಗೆ ಮಾಡೋರು ಪಿಕ್ ಪಾಕೆಟ್ ಮಾಡೋರು ಕಳ್ಳರಲ್ಲ ಗೌರವ ಜೀವನ ಮಾಡುವಂಥವ್ರು ಅವ್ರಿಗೆ ನಾವು ನೈತಿಕ ಬೆಂಬಲ ಕೊಡಬೇಕಾಗಿದೆ ಅದಕ್ಕೋಸ್ಕರ ನಾನು ಕೂತ್ಕೊಂಡಿದ್ದೀನಿ ನಾಳೆಯಿಂದಾನೆ ಸರ್ಕಾರ ಪಟ್ಟದಲ್ಲಿ ಹೋಗಿ ಅವ್ರಿಗೇನು ಕ್ರಮ ತಗೋಬೇಕು ಅವ್ರಿಗೇನು ಪನಿಷ್ಮೆಂಟ್ ಆಗಬೇಕು ಅದನ್ನು ಮಾಡೋದಕ್ಕೂ ನಾವು ಬದ್ಧವಾಗಿದ್ದೀವಿ ಅಂದರೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಮತ್ತೊಂದು ನಮ್ಮ ದಂಡಾಧಿಕಾರಿಗಳಲ್ಲಿ ಇವಾಗ ಮನವಿ ಮಾಡ್ತಾ ಇದ್ದೀವಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅವ್ರು ಶಿಫಾರಸು ಮಾಡಬೇಕು ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಸಬ್ಇನ್ಸ್ಪೆಕ್ಟರ್ಗೆ ಒತ್ತಡ ಮಾಡ್ತಾ ಇದ್ದೀವಿ ಏನು ಅಂತಂದ್ರೆ ಆಕೆ ಮೇಲೆ ಎಫ್ ಐ ಆರ್ ಹಾಕ್ಬೇಕು ಥ್ಯಾಂಕ್ ಯು ಜಯ ಸರ್ ಈಗ ಇಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ರೆ ಈ ಎಮ್ಮ ಅವಾಗ ಗಲಾಟೆ ಮಾಡ್ತಾರೆ ಹೇಳಿ ತಹಸೀಲ್ದಾರ್ ಆಫೀಸಿಂದ ಆಕೆಗೆ ಒಂದು ಲೆಟ್ರ್ ಬರೆದಿದ್ದಾರೆ ಏನು ಅಂತಂದ್ರೆ ಜಂಟಿ ಸರ್ವೆ ಮಾಡೋಣ ಜಂಟಿ ಸರ್ವೆ ಇಲ್ಲ ಜಂಟಿ ಸರ್ವೆ ಬೇಡ ಅಂತೇಳಿ ಲೆಟರ್ ಇವಳು ಎಮ್ಮ ಸಾರಿ ಇವಳು ನಾ ಆಮೇಲೆ ಬೇಡ ಆ ಎಮ್ಮನು ಏನ್ ಮಾಡಿದ್ದಾರೆ ಈ ಜಂಟಿ ಸರ್ವೆ ಮಾಡಬಾರ್ದು ಅಂತ ಹೇಳಿ ಮಾಡಿದ್ದಾರೆ ಏನು ಅಂತಂದರೆ ರೈತರಿಗೆ ತೊಂದರೆ ಕೊಡೋದು ಒಂದೇ ಉದ್ದೇಶ ಆಗಿದೆ ಇವರು ಜಮೀನು ಭೂಮಿ ಇಟ್ಕೊಂಡು ಜೀವನ ಮಾಡ್ತಾ ಇರೋರಲ್ಲ ಆ ಬಂಡೆನ ಒಡೆದು ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಅವರ ಬದುಕುಗಳು ಕೂಡ ಬಂಡೆ ಆಗಿಬಿಟ್ಟಿದೆ ಅವ್ರ ಜೊತೆ ನಾವು ನಿಂತ್ಕೋಬೇಕಾಗಿದೆ ಅದಕ್ಕೋಸ್ಕರ ಇವತ್ತು ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನ ಕೂಡ ಕೂತ್ಕೊಂಡು ಈ ಮಾತು ಹೇಳೋದಕ್ಕೆ ಬಂದಿದ್ದೆ ಸಚಿವರಿಗೆ ನಿಮ್ಮ ಪಕ್ಷದ ಸಚಿವರಿಗೆ ಗಮನ ಸಚಿವರ ಗಮನಕ್ಕೆ ನಾಳೆಯಿಂದಾನೆ ತೆಗೆದು ಒಂದು ಮೆಸೇಜ್ ಮಾಡ್ತೀನಿ ಫೋಟೋ ಎಲ್ಲ ಹಾಕಿದ್ದೀನಿ ಅವರು ಕ್ಯಾಬಿನೆಟ್ ಯಾವುದೋ ಮೀಟಿಂಗ್ ಇದ್ದಾರೆ ನೋಡ್ತೀವಿ ಅಂತ ಹೇಳಿದ್ದಾರೆ ನೋಡ್ಬಿಟ್ಟು ಅದನ್ನು ನಾನು ನಮ್ಮ ಪಕ್ಷ ಈ ಜನತೆಯ ಹಿಂದೆ ನಮ್ಮ ಪಕ್ಷ ಇರುತ್ತೆ ಇಲ್ಲ ಸಚಿವರಿಗೆ ಇದನ್ನ ವಾಸ್ತವಾಂಶ ಗೊತ್ತಿಲ್ಲ ವಾಸ್ತವಾಂಶ ನಾಳೆ ವಿವರಿಸ್ತೀನಿ ನಿಜ ಆ ಸಂದರ್ಭದಲ್ಲಿ ಅವರು ಯಾರು ಅವ್ರಿಗೆ ಅಷ್ಟು ಇನ್ಫಾರ್ಮೇಷನ್ ಕ್ಲಿಯರ್ ಆಗಿ ಅಭಿಪ್ರಾಯ ಗೊತ್ತಿಲ್ಲ ಎಲ್ಲ ತಿಳಿಸ್ತೀವಿ ತಿಳಿಸೋ ಕೆಲಸ ಮಾಡೋಕೆ ಎಮರ್ಜೆನ್ಸಿ ಇರ್ತದೆ ಸರ್ಕಾರ ಅಂದ್ರೆ ಇಂಟೆಲಿಜೆನ್ಸ್ ಇರ್ತದೆ ಪಕ್ಷ ಕರೆದ ಬಹುಶಃ ಅದು ಮಾಹಿತಿ ಪರದೆಯಿಂದ ಆಗಿರಲ್ಲ ಆಗಿರದೇ ಇರ್ಬೋದು ಆ ಮಾಹಿತಿಯನ್ನು ಒದಗಿಸಿ ನಾಳೆ ಕ್ರಮ ಕೈದಕ್ಕೆ ಮೇಲೆ ಕ್ರಮ ಅಲ್ಲ ಈಗ ಹೈಕೋರ್ಟ್ ಅಲ್ಲಿ ಎರಡುಗುಡ್ಲ ಮೇಲೆ ಚೀಮಾರಿ ಹಾಕಿ ಎಷ್ಟು ಚೆನ್ನಾಗಿ ಜಡ್ಜಸ್ ಎಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ ಮರ ಬೆಳೆಸ್ಬೇಕಾದ್ರೆ ಎಷ್ಟು ಇದಾಗುತ್ತೆ ಅದಕ್ಕೆ ಪರ್ಮಿಷನ್ ತಗೊಂಡಿದ್ದೀರಾ ನೀವು ಅಂತ ಕೇಳಿದ್ದಾರೆ ಅವ್ರು ಏನು ಮಾಡಿದ್ರ ಆಮೇಲೆ ಈಕೆ ಯಾರು ಜ್ಯೋತಿ ಇದ್ದಾಳಲ್ಲ ಇವರು ಬಹಳಷ್ಟು ಕಾಮಗಾರಿಗಳನ್ನ ಕಾಮಗಾರಿಗಳನ್ನ ಇವತ್ತು ಸ್ವಂತ ತಮ್ಮನ್ನು ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾಳೆ ಲೂಟ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗಿದೆ ಅದು ಕೂಡ ಇವತ್ತು ನಾನು ಒಂದು ಅಪುಕೇಶ್ ಹಾಕ್ಸ್ತೀವಿ ಆರ್ ಟಿ ಎಲ್ಲಿ ಹಾಕ್ಸ್ಬಿಟ್ಟು ಎಷ್ಟು ಕೆಲಸ ಬಂದಿದೆ ಯಾರು ಮಾಡಿದ್ದಾರೆ ಅಂತ ತಿಳ್ಕೊಳ್ತೀವಿ ಯಾಕಂತಂದ್ರೆ ಸ್ವಂತ ತಮ್ಮನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಈಗ ನನಗೆ ಮಾಹಿತಿ ಸಿಕ್ತು ಇದುವರೆಗೂ ಗೊತ್ತಾಗಲಿಲ್ಲ ಇದೆಲ್ಲ ಏನು ಅಂತಂದರೆ ತಮ್ಮ ಸ್ವಂತ ಮನೆ ಥರ ತಗೊ ತಗೊಂಡ್ಬಿಟ್ಟಿರ್ತಾರೆ ಡಿಪಾರ್ಟ್ಮೆಂಟ್ನ

ಈಗ ನಾಳೆ ಮೀಟಿಂಗ್ ಇದೆ ಚುನಾವಣೆ ಇದು ಸೆಂಟ್ರಲ್ ಗೌರ್ಮೆಂಟ್ ಮೂರು ಗಂಟೆಗೆ ಅದಾದ ಮೇಲೆ ಜೊಡಲಾಗುತ್ತೆ ಅದಾದಮೇಲೆ ಯಾರ್ಯಾರಂಥ ಭ್ರಷ್ಟರು ಬಾಂಡ್ರು ಇದ್ದಾರೋ ಅವ್ರನ್ನೆಲ್ಲ ಕೂಡ ಕಲ್ಪಿಸೋದಕ್ಕೆ ನಮ್ಮ ಸರ್ಕಾರ ಮಟ್ಟದಲ್ಲಿ ನಮ್ಮ ನಾಯಕರಾದಂಥ ಕೊತ್ತೂರ್ ಮಂಜುನಾಥ್ ಮತ್ತು ನಮ್ಮ ಬೀದಿನ ಅವರ ಮುಖಾಂತರ ಎಲ್ಲ ಕ್ರಮಗಳನ್ನು ತಗೋಬೇಕು ಗೊತ್ತಿರುತ್ತೆ ನಮ್ಮ ನೈತಿಕ ಬೆಂಬಲ ಇವ್ರಿಗಿದೆ